ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು. ಕರ್ನಾಟಕ ರಕ್ಷಣಾ ವೇದಿಕೆ ಮುಲ್ಬಾಗಲ್ ತಾಲೂಕಿನ ಅಧ್ಯಕ್ಷರು ಶ್ರೀ ಹುಸೇನ್ ಸಾಹೇಬರು ಬಂದಿದ್ದಾರೆ. ಅವ್ರಿಗೆ ನಾನು ನಯಾಜ್ ಪಾಷಾಗೆ ರಿಕ್ವೆಸ್ಟ್ ಮಾಡ್ತೀನಿ.
ಅವ್ರಿಗೆ ಹೂವಿನ ಮಾಲ.
ಅವ್ರಿಗೆ ಹೂವಿನ ಹಾರ ನೀಡಿ.
ಎಲ್ಲ ನಮ್ಮ ಊರಿಗೆ ಬಂದಿರುವಂತಹ ಒಂದು ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂತಹ ಹುಸೇನ್ ಸರ್ ಅವರು ಬಂದಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಊರಿನಲ್ಲಿ ಅದ್ದೂರಿಯಾಗಿ ಸಂಭ್ರಮದಿಂದ ಎಲ್ಲರೂ ಒಂದುಗೂಡಿ ಗಂಧೋತ್ಸವ ಮತ್ತು ಕವಾಲಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ನಯಾಜ್ ಪಾಷಾ ಅಣ್ಣ ಅವರ ಸಹಕಾರ ತುಂಬಾ ಮುಖ್ಯವಾಗಿದೆ. ಆದ್ದರಿಂದ ನಾನು ಹೇಳೋ ಏನಂದ್ರೆ, ಇವತ್ತು ಇದೇ ರೀತಿ ನಾವು ಪ್ರತಿಯೊಂದು ವರ್ಷನೂ ಸಹ ಮಾಡ್ಕೊಂಡು ಬರ್ತಾರೆ ಅಂತ ಒಂದು ಭರವಸೆ ನನ್ಗಿದೆ. ಆದ್ರಿಂದ ನಾವೆಲ್ಲರೂ ಸಾಥ್ ಕೊಡ್ತೀವಿ ನಮ್ಮ ನಯಾಜ್ ಅಣ್ಣ ಅವ್ರಿಗೆ. ಊರಿನ ಜನರು ಎಲ್ಲರೂ ಇವತ್ತು ಬೆಳಗ್ಗೆಯಿಂದ ಇವತ್ತಿನವರೆಗೂ ಇವಾಗ ಕವಾಲಿ ಕಾರ್ಯಕ್ರಮ ರಾತ್ರಿ ಎಲ್ಲ ನಡೀತದೆ. ಎಲ್ಲರೂ ನಾವೆಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ನಾನು ಕೋರ್ತಾ ಇದ್ದೀನಿ.
ನಮ್ಮ ಆಟೋ ಘಟಕದ ಅಧ್ಯಕ್ಷರು ಬಂದಿದ್ದಾರೆ, ಅವ್ರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಆಟೋಮೊಬೈಲ್ನ ಮಾಲೀಕರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇಲ್ಲಿ ಬನ್ನಿ ಸರ್. ಹುಸೇನ್ ಮಾಮು ಅವರೇ, ನಿಮ್ ಕಡೆ ಅವರೇ, ಹುಬ್ಳಿ ಧಾರವಾಡ. ನಮ್ಮ ನಾಯಕ ಸರ್ ಅವ್ರಿಗೆ ಸ್ವಾಗತವನ್ನು ಬಯಸ್ತೀನಿ. ಬನ್ನಿ ಸರ್, ನಾಯಕ ಸರ್. ಆಯ್ತಾ? ಅದೇ ರೀತಿ ನಮ್ಮ ವಿರೂಪಾಕ್ಷಿ ಲೀವ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೀನಿ. ಅದೇ ರೀತಿ ನಮ್ಮ ಹುಸೇನ್ ಮಾಮೂರ್ ಅವರಿಗೆ ನಯಾಜ್ ಅವರು ಸನ್ಮಾನಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ. ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ.
ಅದೇ ರೀತಿ ನಮ್ಮ ಲವ್ ಗುರು ಬಗ್ಗೆ ಹೇಳ್ಬೇಕು ಅಂದ್ರೆ ಲವ್ ಮಾಡ್ತಾನೆ ಇರ್ತಾನೆ, ಯಾವತ್ತು ಎಲ್ಲರೂ ಲವ್ ಮಾಡ್ತಿರ್ತಾನೆ. ಅದಕ್ಕೋಸ್ಕರ ಲವ್ ಗುರುಗೆ ಒಂದು ಚಿಕ್ಕ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಏನಪ್ಪ ಎಲ್ಲೆಲ್ಲ ಬರ್ತಾ ಸೌಂಡು? ನಯಾಜ್ ಪಾಷರ್ ಅವ್ರಿಗೆ ಒಂದು ಹುನರ್ ಹಾಕಿದೆ. ಆಯ್ತಾ? ಆಯ್ತಾ? ಮಾಡೋದು ಬೇಡ. ಏನು ನಯಾಜ್ ಅವ್ರು ಇದ್ದಾರೆ, ನಯಾಜ್ ಅವ್ರು ಮನಿ ಮಾಡ್ಕೊಂತೀನಿ. ಯಾಕಂದ್ರೆ ನಮ್ಮ ಮುಳಬಾಗ್ಲು ಗಡಿಭಾಗ ಆಗಿದೆ. ದಯವಿಟ್ಟು ಕನ್ನಡವನ್ನ ಉಳಿಸಿ, ಕನ್ನಡವನ್ನ ಬೆಳೆಸಿ, ನಮ್ಮ ಕನ್ನಡ ಭಾಷೆಯನ್ನ ಪ್ರೀತಿ ಮಾಡ್ಬೇಕು. ತಾವೆಲ್ಲರೂ ಕೂಡ ಕೈ ಜೋಡಿಸಿದ್ರೆ ನಾವು ಈ ಗಡಿ ಭಾಗ ತೆಲುಗುಮಯ ಆಗದೆ ಕನ್ನಡಮಯ ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ ಅಂತ ಪ್ರಯತ್ನ ಮಾಡ್ಬೋದು.
ರಕ್ಷಣಾ ವೇದಿಕೆಯ ಎಲ್ಲರೂ ಭಾಗವಹಿಸಿ, ಆಟೋ ಚಾಲಕರ ಸಂಘದ ಅವರು ಭಾಗವಹಿಸಿದ್ದಾರೆ, ಎಲ್ಲರೂ ಭಾಗವಹಿಸಿದ್ದಾರೆ. ಅದೇ ರೀತಿ ನಮ್ಮಣ್ಣ ಹುಸೇನ್ ಅಣ್ಣ ಅವರು ಸಹ ಭಾಗವಹಿಸಿದ್ದಾರೆ. ಕನ್ನಡದ ಮೇಲೆ ನಮ್ಗೆ ಹುಸೇನ್ ಅಣ್ಣ ಅವರು ತುಂಬಾ ಪ್ರೀತಿ. ನೋಡಿ, ಎಲ್ಲರೂ ಇಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವೀಕ್ಷಕರೇ, ನೀವು ನೋಡ್ತಿದ್ದೀರಾ love Guru YouTube channel. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ.